ಚಿಂತಾಮಣಿ ನಗರದಲ್ಲಿ ಇಂದು ಜೆಸಿಬಿ ಆಪರೇಟರ್ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ಸಭೆಯಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಂಘದ ಅಧ್ಯಕ್ಷ ಗುರಪ್ಪ, ಜೆಸಿಬಿ ಆಪರೇಟರ್ಗಳು ಕೆಲಸ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಪ್ರಾಣವನ್ನು ಲೆಕ್ಕಿಸದೆ ಕೆಲಸ ನಿರ್ವಹಿಸುತ್ತಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ನಡೆಯಬಹುದಾದ ಅನಾಹುತಗಳಿಗೆ ಅವರಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ನೀಡಬೇಕು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ನೀಡಬೇಕು ಹಾಗೂ ಅವರ ರಕ್ಷಣೆಗಾಗಿ ಜೀವ ವಿಮಾ ಪಾಲಿಸಿಯನ್ನು ಮಾಡಿಸಬೇಕು ಎಂದು ಅವರ ಭದ್ರತೆಗಾಗಿ ಸಂಘವನ್ನು ರಚಿಸುವುದಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ವೆಂಕಟರಾಮರೆಡ್ಡಿ, ಶಾಂತಮ್ಮ ಮತ್ತಿತರರು ಭಾಗಿಯಾಗಿದ್ದರು.
ಇದರ ರೂಪರೇಖೆಗಳೇನು, ಈ ಸಂಘದ ನಡವಳಿಕೆಗಳೇನು, ಇದು ಬಹಳ ಮುಖ್ಯ. ಸಂಘ ಪ್ರಾರಂಭೋತ್ಸವ ಮಾಡುತ್ತಿದ್ದು ಬಹಳ ಉದ್ದೇಶ ಒಂದು ದೊಡ್ಡ ಕೆಲಸ ಅಲ್ಲ. ಇದು ನಡವಳಿಕೆಗಳು ಈಗ ಯಾವ ತರಹ ನಡವಳಿಕೆಗಳು ನಾವು ನಡ್ಕೊಂಡು ಬರಬೇಕು, ಈ ಸಂಘವನ್ನು ಹೇಗೆ ನಿರ್ವಹಿಸಬೇಕು ಎಂಬುದರ ಬಗ್ಗೆ ಬಹಳ ವಿಳಂಬ ಜಾಸ್ತಿ ಇದೆ. ಇದರ ಬಗ್ಗೆ ತಿಳುವಳಿಕೆ ಅಥವಾ ರೂಪರೇಖೆಗಳು. ಆದರೆ ಒಂದು ಸಂತೋಷ ಆಯಿತು, ಈ ಸಂಘದ ಗೌರವಾಧ್ಯಕ್ಷರು ಗುರಪ್ಪನವರನ್ನು ಮಾಡಿರುವುದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅವರು ಸ್ವಲ್ಪ ಕಾನೂನು ರೀತಿಯ ಚೌಕಟ್ಟಿನಲ್ಲಿ ತಿಳಿದಿರ್ತಕ್ಕಂತಹ ಗಣ್ಯವ್ಯಕ್ತರು. ಅವರ ಅಡಿಯಲ್ಲಿ ನಿಮ್ಮ ಸಲಹೆ ಯಾವ
ఏడపోయినా కొంచెం ప్రాబ్లంలు వస్తున్నాయి. ఓనర్లు ఇంకా ప్రాబ్లం వస్తుంది, ఓనర్లు ఇంకా డ్రైవర్లకి ప్రాబ్లం వస్తుంది. దీన్ని ఇంకా కొంచెము ఏదన్నా మా సంఘం కట్టుకొని డాక్టర్ బాబాసాహెబ్ అంబేద్కర్ గారు మాకు సంవిధానం ఇచ్చినాడు. ఆ సంవిధానం ప్రకారము యూనియన్ బోర్డు కట్టినాము. దాన్ని యూనియన్ బోర్డు రిజిస్టర్ చేపించినాము. ఆ యూనియన్ ప్రకారము ప్రతి ఒక్క ఆపరేటర్ సేఫ్టీ కావాలనేసి ఆపరేటర్కి, ఓనర్కి, బట్ కొంత రైతులు కూడా అందరికీ సపోర్ట్ చేస్తామనేసి, అందరూ బాగుండాలనేసి కోరుకొని ఈ విధంగా మేము ఏర్పాటు చేసుకున్నాము.